ಮುಂದಿಟ್ಟಿರ ಅಂದ ಕೂಡಲೇ ಆ ಕಡೆ ಒಂದ್ ಸ್ವಲ್ಪ ಲಕ್ಷ ಹೋಗ್ತದ.
ಹೌದು.
ಒಂದ್ ಸ್ವಲ್ಪ ರೊಟ್ಟಿ ಹಿಡಿಬೇಕಾದ್ರೆ ಸ್ವಲ್ಪ ಸ್ವಲ್ಪ ಎದ್ವಾ ತದ್ವಾ ಆಗ್ತಿರ್ತಾವ.
ಹೌದ್ರಿಪ್ಪ.
ಆ ಗುರೂಜಿಯವರು ರೂಲ್ಸ್ ಏನೇನ್ ಹೇಳ್ಬೇಕೆಲ್ಲ ಹೇಳ್ಯಾರ.
ಹೇಳಿರಿಪ್ಪ.
ಇನ್ ನಮ್ ಕೆಲಸ ನಾವು ಮಾಡ್ಬೇಕಾಗ್ಯದ.
ಏ ಮಾಡ್ರಲ್ಲ.
ಇನ್ನ ಜಗತ್ತಿನಾಗ ಅನ್ನ ಶ್ರೇಷ್ಠದಾನು ಏನು ತಮ್ಮ ಶ್ರೇಷ್ಠದಾನು ವಿಷಯ ಇಟ್ಟಾರ.
ಏನ ಎರಡು ವಿಷಯ ಇಟ್ಟಾರಿಪ್ಪ. ಹೌದು.
ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವ್ದೆಲ್ಲ ಕೇಳಿದ್ರೆ ಹಿಡ್ಕೊಂಡು ಬಿಡುದದ.
ಹಾ ಹಾ ಎರಡು ಹಿಡ್ಕೊಂಡ್ ಬಿಡ್ರಲ್ಲ, ಅವ್ರ ಮೈಕ್ ಕೊಡ್ರಿ.
ಏಯ್ ಮತ್ತ ಅವ್ರಿಗೆ ಏಯ್ ಎವ್ರಿ ಹಂಗಿಲ್ಲ, ವಿಷಯ ಹಿಡಿದದ.
ಹೌದು ಹೌದು
ಅಣ್ಣ ತಮ್ಮ ಅಂದ್ರೆ ಎಡಗೈಯ ಮತ್ತು ಬಲಗೈ ಇದ್ದಂಗದ.
ಹೌದು ಹೌದು.
ಹಂಗ ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವುದಿಲ್ಲ ಅಂತ ಕೇಳಿದ್ರೆ ಸಣ್ಣ ಪಾಲ ಸಣ್ಣವ್ರ ಪಾಲೆ ನಮಗಿರ್ಲಿ,
ಅಂದ್ರ ತಮ್ಮ ಪಾಲ ನಮಗಿರ್ಲಿ, ನಮಗಿರ್ಲಿಪ್ಪ.
ತಮ್ಮನ ಪಾಲ ಇದು ನಮಗಿರ್ಲಿ.
ಹೌದು
ಅದಕ್ಕೆ ಜಗತ್ತದಾಗ ತಮ್ಮ ಶ್ರೇಷ್ಠದಾನ.
ಹೌದು.
ಅಣ್ಣ ಮೋಸ ಮಾಡ್ಬೋದು ಕರೆ ತಮ್ಮ ಮೋಸ ಮಾಡುದಿಲ್ಲ.
ಆಗುದಿಲ್ರಿಪ್ಪ.
ತಮ್ಮ ಮೋಸ ಮಾಡುದಿಲ್ಲ, ಅಣ್ಣ ಮೋಸ ಮಾಡ್ತಾನೆ. ಹೆಂಗ ಮೋಸ ಮಾಡ್ತಾನ, ತನ್ನ ತಮ್ಮನ ಹೆಂಗ ಕೊಲ್ತಾನ ಮತ್ತು ಹೆತ್ತ ತಾಯಿನ ಹೆಂಗ ಅಣ್ಣ ಕೊಲ್ತಾನ ಅನ್ನೋದು ಮುಂದಿನ ಸಮಯ ಹೇಳೋದದ.
ಹೌದಿಪ್ಪ.
ಜಗತ್ತದಾಗ ತಮ್ಮ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ ಬಾರಾಮತಿ ಗೌಡರ ಹೊಟ್ಟಿನ ಹುಟ್ಟಿ ಬಂದಿರತಕ್ಕಂತ ಸೋಮರಾಯ ತುಕ್ಕಪ್ಪರಾಯರ ಮಕ್ಕಳಾಗಿರ್ತಕ್ಕಂತ
ಜಕ್ರಾಯ ಮಾಳಿಂಗರಾಯ.
ಜಕ್ರಾಯ ಮತ್ತು ಮಾಲಿಂಗರಾಯ ಆಡಿನ ಮಲೆ ಹಂಗ ಅಣ್ಣ ತಮ್ಮರು ಆಟ ಆಡ್ತಿದ್ರು.
ಹೌದು
ತಂದೆ ಜೋಡಿ ಕಿಲ್ಲಾರ್ನು ಕಾಯ್ತಿದ್ರು ಪುಣ್ಯಾತ್ಮರೇ. ಕಿಲ್ಲಾರ ಕಾಯುವಂತ ಸಂದರ್ಭದಾಗ ಏನಾಗಿತ್ತು ಅಂತ ಕೇಳಿದ್ರೆ, ಕೆಟ್ಟ ದೈತರು ಕಿಲ್ಲಾರ್ಕೆಲ್ಲ ಮುತ್ತಿಗೆ ಹಾಕಿದ್ರು.
ಹೌದು.
ಮುತ್ತಿಗೆ ಹಾಕಿದಂತ ಸಂದರ್ಭದಾಗ ಸೋಮರಾಯ ಗೌಡ ಜಾರು ಒಂದ್ ವೇಳೆ ದೈತರನ್ನ ಮುಟ್ಟಿ ಪ್ರಾಣ ಹೊಡೆದ್ರ ನಾಳೆ ಜಾಡಿಗೆ ಬಟ್ಟ ಬಂದಿತ್ತು, ನನ್ನ ಧರ್ಮಕ್ಕೆ ಬಟ್ಟ ಬಂದಿತ್ತು, ಕುಲಕ್ಕೆ ಬಟ್ಟ ಬಂದಿತ್ತು ಅಂತೇಳಿ ತುಕ್ಕಪ್ರ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ತನ್ನ ಬಾಣ ಹೊಡ್ಕೊಂಡು ತಾನೇ ಧರಣಿ ಮೇಲೆ ಬಿದ್ದ ಪುಣ್ಯಾತ್ಮರೇ.
ತುಕಾಪ್ರಾಯ. ಆಹಾ ಹೌದಿಪ್ಪ ಹೌದು.
ಅವಾಗ ತಮ್ಮ ಸೋಮರಾಯ ದುಃಖ ಮಾಡುತ್ತಾ ದುಃಖ ಮಾಡುತ್ತಾ ಹೋಗಿ ಅಣ್ಣನ ಕೇಳ್ತಾನ, ನಾ ಎಂತ ಎಳೆ ಬಂತಂತ ಕೇಳ್ದ.
ಆಹಾ ಆಹಾ
ಅವಾಗ ಅಣ್ಣ ತುಕ್ಕಪ್ರ ಹೇಳ್ತಾನ, ಏ ತಮ್ಮ, ಎರಡೂ ಮಕ್ಕಳನ್ನ ಇಲ್ಲಿ ಕರಿ, ಅವ್ರಿಗೊಂದು ಮಾತು ಕೇಳೋದನ್ನ ನಾವು.
ಏನಂತ್ರಿಪ್ಪ? ಓ ಹೌದು. ಹಾ ಹಾ
ಏನು, ಎರಡು ಮಕ್ಕಳನ್ನ ಇಲ್ಲಿ ಕರಿ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಮತ್ತು ಅವ್ರಿಬ್ಬರನ್ನ ಇಲ್ಲಿ ಕರಿ, ಅವ್ರಿಗೆ ನಾವು ಒಂದು ಮಾತು ಕೇಳೋದನ್ನ.
ಕರಿ.
ಹಿರಿ ಮಗ ಜಕ್ರಾಯನ ಕರೆದ ಒಂದು ಮಾತು ಕೇಳಿದ.
ಏನಂತ್ರಿಪ್ಪ?
ಜಕ್ರಾಯ, ಕೆಟ್ಟ ರೈತರು ನನ್ನ ಮುಟ್ಟಿ ಪ್ರಾಣ ಹೊಡಿಬೇಕಂದಿದ್ರು,
ಓ ಕೆಟ್ಟ ದೃಷ್ಟನ್ನ
ಕೆಟ್ಟ ದುಷ್ಟರನ್ನ ನನ್ನ ಮುಟ್ಟಿ ಪ್ರಾಣ ಹೊಡಿಬೇಕಂದ್ರೆ ಕರೆ ಅವ್ರ ಕೈಯಾಗ ನಾ ಜೀವ ಕೊಡ್ಲಿಲ್ಲ, ನನ್ನ ಬಾಣ ಹೊಡ್ಕೊಂಡು ನಾನೇ ಧರಣಿ ಮೇಲೆ ಬಿದ್ದೀನಿ.
ಹೌದಿಪ್ಪ.
ಆ ದುಷ್ಟರನ್ನು ನೀವು ಹೊಡಿತೀಯೋ ಏನು ಇಲ್ಲೋ ಅಂತ ಜಕರಾಯ ಕೇಳಿದ.
ಆ ಸೇಡ ತೀರ್ಸೋತೇನಿಲ್ಲ.
ಆ ಸೇಡ ತೀರ್ಸ್ಕೋತೀಯೋ ಇಲ್ಲೋ ಅಂತ ಕೇಳಿದ. ಅವಾಗ ದೊಡ್ಡವ ಜಕ್ರಾಯ ನನ್ನ ಕೈಲಿ ಆಗುದಿಲ್ಲಪ್ಪ ಅಂದ.
ಅಪ್ಪಗ ಮಾತು ಹೇಳಿದ್ರಿಪ್ಪ.
ಅಪ್ಪಗೆ ಹೇಳ್ದ, ಇದು ನನ್ನ ಕೈಲಿ ಆಗಲ್ದಂತ ಮಾತಲ್ಲ, ನಿನ್ನ ಮಾತಿಗೆ ನಾ ಒಪ್ಪುದಿಲ್ಲ ಅಂತ ಹೇಳ್ದ ಹಿರಿ ಮಗ ಜಕ್ರಾಯ.
ಅವಾಗ ತುಕಾಪ್ರಾಯ ಏನತ್ತನ್ರಿಪ್ಪ ಹಿರಿ ಮಗಗ?
ಅವಾಗ ತುಕ್ಕಪ್ರಾಯ ಹೇಳ್ತಾನ, ಏ ಚಕ್ರಾಯ, ಯಾವಾಗ ತಂದೆ ಮಾತು ಮೀರಿದ್ರೆ ಹೊಳಿ ಹತ್ತಿಕ್ಕೆ ಹೋಗಿ ನಿನ್ನ ಗುಡಿಯಾಗಲಿ ನನ್ನ ನಿನ್ನ ದರ್ಶನ ಆಗಬಾರ್ದು ಅಂತೇಳಿ ಶಾಪ ಕೊಟ್ಟ ತುಕ್ಕಪ್ರಾಯ.
ಆಹಾ ಮತ್ಯಾರನ್ನ ಕರಿತಾನ್ರಿಪ್ಪ?
ಸಣ್ಣವ ಮಗ ಮಾಳಿಂಗರಾಯ ಇದ್ದ, ಸಣ್ಣ ಮಗನ ಕರೆದು ಕೇಳ್ತಾನ, ಏ ಮಾಳಿಂಗರಾಯ, ನಿಮ್ಮಣ್ಣ ಮಾತು ನಡೆಸಿಕೊಟ್ಟಿಲ್ಲ, ನೀ ನಡೆಸಿಕೊಡ್ತೀನಿ ಅಂತ ಕೇಳಿದ.
ಆಹಾ. ಓ ಅವಾಗ ಸಿದ್ಧ ಮಾಡಿದ್ರೆ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಸಿದ್ಧ ಮಾಳಿಂಗರಾಯ ಹೇಳ್ತಾನ, ಯಪ್ಪ ನಿನ್ನ ಆಶೀರ್ವಾದ ನಿನ್ನ ದಯ ಒಂದಿತ್ತಂದ್ರ ಕೆಟ್ಟ ದುಷ್ಟರನ್ನ ಮೆಟ್ಟಿ ತುಳಿದು ಅವರು ರುದ್ರಗಟ್ಟಿ ಕಟ್ಟಿ ರುದ್ರಗಟ್ಟಿ ಮೇಲೆ ನುಡಿ ಹೇಳ್ತಾನಂತ ಹೇಳಿದ ಮುತ್ಯ ಮಾಳಿಂಗರಾಯ ಪುಣ್ಯಾತ್ಮರೇ.
ಆಹಾ, ಹೌದು ಹೌದ್ರಿಪ್ಪ.
ಇಲ್ಲಿಷ್ಟೇ ಹೇಳ್ಬಿಡುದದ.
ಹನ್ನೊಂದು ನೂರು ದಂಡ ಕಡದು
ಹನ್ನೊಂದು ನೂರ ದೈತರನ್ನ ಕಡಿದು ದುಷ್ಟರನ್ನ ಕಡಿದು ರುದ್ರಗಟ್ಟಿ ಕಟ್ಟಿ ಆ ರುದ್ರಗಟ್ಟಿಗೆ ಮುಳ್ಳ ಎಲ್ಲ ಅನೇಕ ರೀತಿಗಳನ್ನ ಬಡದು ಭಾರಿ ಮುಳ್ಳು ಬಡದು ಅದ್ರ ಮೇಲೆ ತಡಿ ಕಟ್ಟಿ ಇನ್ನೂ ಅದ್ರ ವರ್ಷಕ್ಕೊಮ್ಮೆ ಭಾರತ ಹುಣ್ಣಿಮೆ ದಿವಸ ಅಲ್ಲಿ ನುಡಿ ಆಗ್ತಾವ ಪುಣ್ಯಾತ್ಮರು.
ಕಟ್ಟಿ ಭಾರತ್ ಹುಣ್ಣಿಮೆಗೆ
ಹೇಳೋ ಕಾರಣ ಏನಂತ ಕೇಳಿದ್ರ ಉಮರಾಜದೊಳಗ ಹೇಳೋ ಕಾರಣ ಏನಂತ ಕೇಳಿದ್ರ ಅಣ್ಣಗ ನೀಲಾರ್ದಂತ ಕೆಲಸ ತಮ್ಮ ಮಾಡ್ಯಾನ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ. ತಮ್ಮ ಮಾಡ್ಯಾನ, ಕಲಿಯುಗದಾಗ ಕೂಣ ಉಳಿಸ್ಯಾನ.
ಕಲಿಯುಗದಾಗ ಕೂನ ಉಳಿಸ್ಯಾನ. ಅದೇ ಮಾಳಿಂಗರ ಇತಿಹಾಸ ಮತ್ತೆ ಏನಂತಕ್ಕಂಥ ತಮ್ಮ ಮುಂದೆ ಹೇಳೋದದ.
ಹೌದ್ರಿಪ್ಪ.
ಇದೊಂದು ಸಣ್ಣ ಸ್ವಲ್ಪ ನಮ್ಮ ಆ ಕಡೆ ಈ ಕಡೆ ಲಕ್ಷ ಉಂಟಾವ, ಅದಕ್ಕೆ ಕತೆ ಒಂದ್ ಸ್ವಲ್ಪ ಎದುವ ತದು ಆಗ್ತದ. ಮುಂದಿನ ಸಂಧಿಗೆ ಅಚ್ಚ ಕಟ್ಟಾಗಿ ಪಾಯ ಹಾಕಿದ್ರೆ ಹೆಂಗ ಮನಿ ನಿಂದಿರ್ತದಲ್ಲ ಹಂಗ ಮನಿ ನಿಂದ್ರುವಂಗ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಾಲ್ಕು ನುಡಿ ಕ್ಯಾಲಿ.
ಪಟ್ ಪಟ್ನ ಪ್ರಶ್ನೆ ತಕೊಂಬರವ್ರು ನೀವು.